ನಿನ್ನಂತನೊಬ್ಬ ಅಳಿಯ ಇದ್ನಂತೆ, ಬಹಳ ಧೈರ್ಯವಂತ. ಬೆಟ್ಟ ಸಾಲಲ್ಲಿ ಹೋಗಿ ಹೆಣ್ಣು ತಂದ್ಬಿಟ್ಟ. ಏಕ ಗುಡ್ಡ ಬೆಟ್ಟ, ಸ್ಕೂಟ್ರಿಲ್ಲ, ಒಂದು ಗಾಡಿ ಹೋಗೋ ಜಾಗ ಅಲ್ಲ, ನಡ್ಕೊಂಡೇ ಹೋಗ್ಬೇಕು ಒಂದು ಐದಾರು ಮೈಲಿ.
ಆಪೋಸಿಟ್ ಇಕ್ಕು ಕೇಳಿಸ್ತಾರೆ.
ಎಲ್ಲ ಎದುರಿಸೋರಂತೆ. ನಿಮ್ಮ ಅತ್ತೆ ಊರಿಗೆ ಹೋಗ್ಬೇಕಾದ್ರೆ ಬರೀ ಗಾಳಿಗಳವೇ, ಗಾಳಿಯವೇ. ಗಾಳಿ ಅಂದ್ರೆ ಈಗ ನೀವು ಯಾರು ಸುಮ್ ಸುಮ್ಮನೆ ಎದುರಿಸೋದ್ರೆ ಸಾಕು, ಎದುರ್ಕೊಬರ್ತೀರ. ಎಲ್ಲ ಆಸ್ಪತ್ರೆಗೆ ಬರುವಾಗ ನೀವು
ಮೊದಲೇ ಸೌಂಡ್ ಕೊಡ್ತಾರೆ, ನೀನು ಅಲ್ಲಿ ಇನ್ನೂ ಸೌಂಡ್ ಕೊಡಲ್ಲ.
ಕೊಡ್ತಾರೆ ಕೊಡ್ತಾರೆ, ಇದು ಇಕ್ಕಟ್ಟು ಅಂತ ಹೇಳಿ.
ಹುಣಸೆ ಮರ್ತವೇನೋ ಅವರು ಜಲ್ ಅಂದಂಗ ಅಂದ್ರೆ ಸಾಕು, ಅಯ್ಯಪ್ಪ ಮೊನ್ನೆ ಅವಳು ಯಾವಳೋ ಸತ್ತಿದ್ಲ ಅವಳೇ ಆನಂದ್ ಸೌತೀನಿ, ಇನ್ ಬೇರೆ ಯಾರು ಅಲ್ಲ. ಸುಮ್ ಸುಮ್ಮನೆ ಯಾರು ಅದು ಭಯ ಹುಟ್ಟಿಸುತ್ತೆ. ಹಾಗೆ ಇವನು ಮೂರ್ನಾಲ್ಕು ವರ್ಷ ಆಗೋಯ್ತು ಮದುವೆಯಾಗಿ, ಹೆಂಡತಿಯ ದನಕರ ನೋಡ್ಕೊಂಡಿರು. ಹಬ್ಬ ಬತ್ತು, ನಾನು ಹೋಗಿ ಊಟ ಮಾಡಿಕೊಂಡು ಬೇಗ ಹಿಂದಿರುಗಿ ಬಂದ್ಬಿಡ್ತೀನಿ, ಒತ್ತರ ಇದ್ದು ಅಂತ ಹೊರಟ್ಬಿಟ್ಟ. ಆಲೆ ಮುಸ್ಸಂಜೆ ಹೊತ್ತು ಒಂದೇ ದಿವಸ ಬದ್ಬದ್ರ ಪಂಚ ಸುತ್ಕೊಂಡು ತೋಳ್ ನ್ಯಾತಾಡ್ತದೆ, ಅಲ್ಲೊಂದು ತೋಳು ಇಕ್ಕೊಂಡ್ರಾಯ್ತು ಅಂತ ಹೋಯ್ತಾವನು. ಒಂದು ಅತ್ತೆ ಮನೆ ಅಂದ್ರೆ ಆಸೆ ಅಲ್ವೇ, ಉಪವಾಸ ಉಣ್ಕೊಂಡು ಬೇಗ ಬಂದ್ಬಿಡೋಣ ಅಂತ ಹೋಯ್ತಿದ್ದ. ಗಾಳಿ ಅಂತ ಬೇರೆ ಅಂತಾರೆ, ಹೆಂಗೆ ಮಾಡ್ತದೋ ಕಾಣೆ, ಸಂಧೆ ಬೇರೆ ಆಯಿತು ದೇವರೇ. ಅದು ಮನಸ್ಸಿನಲ್ಲಿ ಡವ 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 ಅಂತ ಅದು ಇವನಿಗೆ. ಏನು ಮಾಡೋದು, ಏ ನನ್ನೇನು ಮಾಡ್ತದೆ ಗಾಳಿ ಅಂತ ಧೈರ್ಯ ಒಂದು ಕಡೆ. ಹೋಯ್ತಾ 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 ಅವನೇ ಮಬ್ಬು ಗತ್ಲೆ ಆಗ್ಬಿಡ್ತು. ಯಾವಾಗ ಕತ್ಲೆ ಆಯಿತೋ ಇನ್ನೊಂದು ಒಂದು ಕಿಲೋಮೀಟರ್ದೆ ಊರು, ಇನ್ನೇನು ಹೋಗಿ ಸೇರ್ಕೋಬೇಕು. ಅಲ್ಲೊಂದು ಸೇತುವೆ, ಅಲ್ಲೊಬ್ಬ ತಾತಪ್ಪ ಕುಂತಿದ್ದ. ತಾಳು ತಾತಪ್ಪನ ಕೇಳಿದ್ರೆ ಗೊತ್ತಾಯ್ತದೆ ಊರಿನ್ನೆಷ್ಟು ದೂರ ಅದೇ ಅಂತ ಹೇಳ್ತಾರೆ ಇವರು. ತಾತ
ಅದು ಈಗಿನ
ಏನಪ್ಪ ಊರಿನ್ನೂ ಎಷ್ಟು ದೂರ ಇದೆ? ಏ ಇನ್ನೇ ಒಂದು ಅರ್ಧ ಪರ್ಲಂಗ ಆಯ್ತದ ಕಣೋಗಪ್ಪ. ಹೌದಾ? ಆಮೇಲೆ ತಾತ ಇನ್ನೊಂದು ಮಾತು ಕೇಳಬೇಕು ಅಂತಿದ್ದೆ ನಾನು. ಏನು? ಅದೇ ಇಲ್ಲಿ ಗಾಳಿ ಎಲ್ಲ ಜಾಸ್ತಿ ಅವೆ ಅಂತಾರಲ್ಲ, ನಿಜನಾ?
ಈಗ ಕೊಡ್ತೀವಿ.
ನನಗದು ಗೊತ್ತಿಲ್ಲ ಕಣಪ್ಪ, ನಾನು ಆಲೆ ಸತ್ತು ಐವತ್ತು ವರ್ಷ ಆಯಿತು ಅನ್ನಂತವನು. ಇವನು ಇಲ್ಲಿ ಬಿದ್ದೋನು ಬಟ್ಟೆ ಹರ್ಕೊಂಡು ಬಿದ್ದು ಎದ್ದು ಅತ್ತೆ ಮನೆಗೆ ಗೊತ್ತಕ್ಕ ಹೋಗಿ ಉಸಿರು ಬಿಟ್ಟ. ಹಂಗೆ ಇದು ಕಲ್ಪನೆ, ನಾವ್ ಹೆಂಗೆ ಮನಸ್ಸಿಗೆ ಕಲ್ಪನೆ ಮಾಡ್ಕೋತೀವಿ ಹಂಗಂಗೆಲ್ಲ ಬರ್ತದೆ. ಘಮಕಿಗಳು ಅಂದ್ರೆ ಕಮಕಿಗಳು ಅವರು ಆಯ್ತಾರೆ, ಮಂಕಿಗಳು. ಆ ಬ್ರಾಹ್ಮಣರ ಗುಂಪಿನಲ್ಲಿ ಒಂದು ಕಡೆ ಗುಸುಗುಸು ಶಬ್ದವಾಗ್ತಾ ಇದೆ. ಮಹಾರಾಜ ಕೇಳಿದ, ಏನದು ಶಬ್ದ? ಸ್ವಾಮಿ, ನಾವೀ ದಿವಸ ನವಗ್ರಹಗಳ ವಿಚಾರವಾಗಿ ಮಾತನಾಡಬೇಕು ಅಂತ ಮಾತನಾಡ್ತಾ ಇದ್ದೀವಿ.